ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸೊ ಈ ಮೆಸೇಜ್ ಅನ್ನ ಮಾಡಿರುವಂಥದ್ದು ನನ್ನ ಸಬ್ಸ್ಕ್ರೈಬರ್ಗಳು. ಸೊ ನೋಡ್ತಾ ಇರ್ಬೋದು, ನನ್ನ ಹಿಂದಿನ ವಿಡಿಯೋನ ನೋಡಿದ್ರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಹಾಗೆ ಯಾರ್ಯಾರಿಗೆ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಹಣ ಬರದೇ ಇದ್ದವರು ವಿಡಿಯೋನ ಕೊನೆವರೆಗೂ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ. ಬನ್ನಿ, ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ 20 ಕಂತಿನ ಹಣವನ್ನ ಪೂರ್ತಿಯಾಗಿ ಎಲ್ಲರೂ ಕೂಡ 40,000ದವರೆಗೂ ಪಡ್ಕೊಂಡಿದ್ದೀರಾ. ಸೊ 21, 22, 23 ಈ ತರ ಕಂತುಗಳ ಹಣ ಬಂದಿಲ್ಲ ಅನ್ನೋದು ಸಾಕಷ್ಟು ಜನರ ಗೊಂದಲ. ಹಾಗೇನೆ ಯಾಕೆ ಬಂದಿಲ್ಲ ಅನ್ನೋದು ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ತುಂಬಾ ಡಿಲೇ ಆಗಿದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂತದ್ದು. ಯೋಜನೆ ಏನಾದ್ರು ಕ್ಯಾನ್ಸಲ್ ಮಾಡ್ಬಿಟ್ರಾ? ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಯಾರೆಲ್ಲ ಬೇಕರಿಯನ್ನ ನಡೆಸ್ತಾರೆ, ಹಾಗೆ ಕಾಂಡಿಮೆಂಟ್ಸ್ಗಳನ್ನ ಇಟ್ಕೊಂಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಸರ್ಕಾರ ಟ್ಯಾಕ್ಸ್ ಅನ್ನ ಹಾಕ್ಲಿಕ್ಕೆ ಒಂದು ಜಾರಿಯನ್ನ, ರೂಲ್ಸ್ ಅನ್ನ ತಂದಿದೆ. ಅದೇ ರೀತಿಯಾಗಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿರುತ್ತೆ ಅವರು. ಸೊ ಇದೆಲ್ಲ ಕಾರಣಗಳ ಒತ್ತಡ. ಹಾಗೇನೆ ತುಂಬಾ ಜನ ಇದ್ರ ಬಗ್ಗೆ ಒಂದಿಷ್ಟು ಜನ ಬೈಕೊಂತ ಇದ್ದಾರೆ ಅಂತಾನೆ ಹೇಳ್ಬಾರ್ದು. ಸರ್ಕಾರದಲ್ಲಿ ಹಣ ಇಲ್ಲ, ಆದ್ರೂ ಕೂಡ ಈ ರೀತಿ ಯೋಜನೆಗಳನ್ನ ಮಾಡಿ ನಮ್ಮ ಮೇಲೆ ಜವಾಬ್ದಾರಿಯನ್ನ ಹಾಕಿದೆ. ನಾವು ಲಕ್ಷ ಲಕ್ಷ ಕಟ್ಟಬೇಕು ಅಂದ್ರೆ ಎಲ್ಲಿ ಹೋಗಿ ಕಟ್ಟೋದು? ಫೋನ್ ಪೇ ಅನ್ನ ಒಂದು ಯೋಜನೆಯನ್ನೇ ಮಾಡಿರುವಂತದ್ದು ಇವರು. ಈಗ ಫೋನ್ ಪೇನಲ್ಲಿ 1 ರೂಪಾಯಿ ಕೂಡ ಫೋನ್ ಪೇ ಮಾಡ್ತಾರೆ, 2 ರೂಪಾಯಿ ಕೂಡ ಫೋನ್ ಪೇ ಮಾಡ್ತಾರೆ, 10 ರೂಪಾಯಿ ಕೂಡ ಫೋನ್ ಪೇ ಮಾಡ್ತಾರೆ, ಸಾವಿರಾರು ರೂಪಾಯಿ ಆದ್ರೂ ಕೂಡ ಫೋನ್ ಪೇನೆ ಮಾಡ್ತಾರೆ. ಸೊ ಈ ಫೋನ್ ಪೇ ಇಂದಾನೇ ಯೂಸ್ ಮಾಡೋದ್ರಿಂದಾನೇ ನಮಗೆ ಈ ತರ ಟ್ಯಾಕ್ಸ್ಗಳು ಬೀಳ್ತಾ ಇದೆ, ನಾವು ಈ ಹಣವನ್ನ ಕಟ್ಟಬೇಕು ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ಅದು ಕೂಡ ಒಂದು 100% ನಿಜ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸರ್ಕಾರ ಈ ರೀತಿಯಾಗಿ ಒಂದು ಲಕ್ಷ ಲಕ್ಷ ಕಟ್ಟಬೇಕು ಅಂದ್ರೆ ಎಂಥವ್ರಿಗೂ ಕೂಡ ತುಂಬಾನೇ ಕಷ್ಟ ಆಗತ್ತೆ. ಯಾಕೆ ಅಂದ್ರೆ ಸೊ ಇಲ್ಲಿ ನೀವು ನೋಡ್ಬೋದು, ನಾವೇ ಆಗಿರ್ಬೋದು 1 ರೂಪಾಯಿ ಕೂಡ ನಾವು ಫೋನ್ ಪೇನೆ ಮಾಡ್ತೀವಿ, 10 ರೂಪಾಯಿ ಕೂಡ ಫೋನ್ ಪೇನೆ ಮಾಡ್ತೀವಿ, 5,000 ಆಗಿರ್ಬೋದು, 10,000 ಆಗಿರ್ಬೋದು, ಎಲ್ಲರೂ ಕೂಡ ಈಗ ಫೋನ್ ಪೇನೆ ಯೂಸ್ ಮಾಡೋದೇ ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ಕ್ಯಾಶ್ ತಗೊಂಡು ಓಡಾಡೋರೆ ಕಮ್ಮಿ ಅಂತಾನೆ ಹೇಳ್ಬೋದು. ಎಲ್ಲೋ ಫೋನ್ ಪೇನ ಯೂಸ್ ಮಾಡಕ್ ಬರ್ದೇ ಇರೋರು ಮಾತ್ರ ಈ ಒಂದು ಕ್ಯಾಶ್ ಇಟ್ಕೊಂಡು ಯೂಸ್ ಓಡಾಡ್ತಾರೆ ಬಿಟ್ರೆ ಬೇರೆ ಕಡೆ ಎಲ್ಲ ಜಾಸ್ತಿ ಜನ ನೀವು ನೋಡ್ತಾ ಇರ್ಬೋದು ಫೋನ್ ಪೇಯಿಂದನೇ ಎಲ್ಲರೂ ಕೂಡ ಯೂಸ್ ಮಾಡುವಂಥದ್ದು. ಈಗ ಏನ್ ಮಾಡಿದ್ದಾರೆ ನೀವು ನೋಡ್ಬೋದು, ಕಾಂಡಿಮೆಂಟ್ಸ್ಗಳಲ್ಲಿ, ಬೇಕರಿಗಳಲ್ಲಿ ಎಲ್ಲ ಕಡೆಯನ್ನು ಏನ್ ಮಾಡಿದ್ದಾರೆ, ಈ ಫೋನ್ ಪೇ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಮಾಡಬೇಡಿ, ನಮಗೆ ನೀವು ಹಣವನ್ನೇ ಕೊಟ್ಟು ಸಹಕರಿಸಿ ಅಂತ ಕಡೆ ಎಲ್ಲ ಕಡೆ ಬೋರ್ಡನ್ನು ಕೂಡ ಹಾಕೋಬಿಟ್ಟಿದ್ದಾರೆ. ಯಾಕಂದ್ರೆ ಸೊ ಅವರು ಈಗ ಟ್ಯಾಕ್ಸ್ ಕಟ್ಬೇಕು ಹೇಳಿದ್ದಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಬೇರೆ ಬೇರೆ ಅಂಗಡಿಗಳಲ್ಲೂ ಕೂಡ ಇದನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಫೋನ್ ಪೇ ಮಾಡಬೇಡಿ, ನಮಗೆ ನೀವು ಫೋನ್ ಪೇ ಮಾಡೋದ್ರಿಂದ ನಾಳೆ ದಿನ ನಮಗೂ ಕೂಡ ಸರ್ಕಾರ, ಈ ಗೌರ್ಮೆಂಟು ಈ ರೀತಿ ರೂಲ್ಸ್ಗಳನ್ನು ಜಾರಿ ತರುತ್ತೆ, ಅವಾಗ ನಮಗೆ ಈ ಫೋನ್ ಪೇ ವ್ಯವಹಾರದಿಂದನೇ ಈ ರೀತಿ ಹೆಚ್ಚಳ ಆಗ್ತಿದೆ ಅನ್ನೋದು ಒಂದಿಷ್ಟು ಜನರ ಪ್ರಶ್ನೆ ಕೂಡ ಹೌದು, ಇದು ಒತ್ತಡ ಕೂಡ ಹೌದು.
ಇದರ ಬಗ್ಗೆ ಜನರು ಕೂಡ ಏನೇನು ಹೇಳ್ತಾ ಇದ್ದಾರೆ ಅಂದ್ರೆ, ಸಾಕಷ್ಟು ಉಚಿತ ಯೋಜನೆಗಳನ್ನ ತಂದ್ಕೊಂಡು ಅದರದ್ದೆಲ್ಲ ಹಣ ಇಲ್ದೇನೆ ನಮ್ಮ ಕಡೆಯಿಂದ ಈ ತರ ವಸೂಲಿ ಮಾಡಿ ಹಣವನ್ನ ಕಟ್ಲಿಕ್ಕೋಸ್ಕರ ಈ ತರ ಸರ್ಕಾರ ಐಡಿಯಾ ಮಾಡ್ತಾ ಇದೆ. ಅದಕ್ಕೋಸ್ಕರನೇ ಈಗ ನೀವು ಇಷ್ಟು ಲಕ್ಷ ಕಟ್ಟಿ ಅಷ್ಟು ಲಕ್ಷ ಕಟ್ಟಿ ಅಂತ ನಮ್ಮ ಮೇಲೆ ಒತ್ತಡವನ್ನ ಹಾಕ್ತಾ ಇರುವಂತದ್ದು. ಸೊ ಈ ಯೋಜನೆಗಳನ್ನ ಫ್ರೀ ಮಾಡೋದು ಯಾಕೆ, ನಮ್ಮ ಮೇಲೆ ಹಣವನ್ನ ಟ್ಯಾಕ್ಸ್ ಅನ್ನ ಈ ರೀತಿ ಹೊರಸೋದು ಯಾಕೆ, ನಾವು ಕಟ್ಟುವಂಥದ್ದು ಯಾಕೆ ಅನ್ನೋದು ಒಂದಿಷ್ಟು ಜನರ ಪ್ರಶ್ನೆ ಕೂಡ ಹೌದು. ಇದು ಜನರಿಗೂ ಕೂಡ ಕಷ್ಟ ಆಗತ್ತೆ. ಯಾಕಂದ್ರೆ ಸೊ ಇಲ್ಲಿ 50,000 1,000 ಅನ್ನೋದ್ರೆ ನಾವು ದುಡಿಯೋಕೆ ಎಷ್ಟು ಕಷ್ಟ ಪಡ್ತೀವಿ, ಅದರಲ್ಲಿ ಲಕ್ಷ ಲಕ್ಷ ಕಟ್ಟಬೇಕು ಅನ್ನೋದ್ರೆ ಜನರಿಗೆ ತುಂಬಾನೇ ಕಷ್ಟ. ಯಾಕಂದ್ರೆ ಒಂದು ಊರು ಬಿಟ್ಟು ಒಂದು ಊರಿಗೆ ಬಂದಿರ್ತಾರೆ ಅಥವಾ ಸ್ವಂತ ಮನೆನೇ ಇಟ್ಕೊಂಡು ಮಾಡಿರ್ಬೋದು ಈ ಓನ್ ಬಿಸ್ನೆಸ್ ಅನ್ನ. ಆದ್ರೆ ಲಕ್ಷಾಂತರ ರೂಪಾಯಿ ಹಣವನ್ನ ಕಟ್ಟೋದಂದ್ರೆ ಎಲ್ಲರಿಗೂ ಕೂಡ ಕಷ್ಟ ಆಗತ್ತೆ. ಯಾಕಂದ್ರೆ ಅವ್ರು ಬಂದಿರೋ ಒಂದು ಸ್ವಲ್ಪ ಮಟ್ಟಿಗೆ ಸೇವ್ ಮಾಡಿದ್ರಲ್ಲಿ ಬಂದಿರೋದನ್ನೆಲ್ಲ ಇಲ್ಲಿ ಗೌರ್ಮೆಂಟಿಗೆ ಕಟ್ಟೋದಾದ್ರೆ ಸೊ ನಾವ್ ಹೇಗ್ ಜೀವನ ಮಾಡೋದು ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಹಾಗೆ ಇದ್ರ ಬಗ್ಗೆ ಕೂಡ ನೀವು ನೋಡ್ತಾ ಇರ್ಬೋದು, ಟಿವಿಗಳಲ್ಲಾಗ್ಲಿ ಸಾಕಷ್ಟು ಜನ ವಿರುದ್ಧವಾಗಿ ಮಾತಾಡ್ತಾ ಇರೋದು. ಅದರಲ್ಲೂ ಕೂಡ ವಿರೋಧ ಪಕ್ಷ ನಾಯಕರು ಕೂಡ ಇದನ್ನ ಒಂದು ಮಾತಿಗೆ ತಗೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇವರು ಫ್ರೀ ಕೊಡ್ತಾ ಇರೋದು ಈ ತರ ಗೋಲ್ ಮಾಡಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ದುಡ್ಡುಗಳನ್ನ. ಸೊ ದುಡ್ಡುಗಳು ಇಲ್ಲದೆ ಇರೋದಕ್ಕೋಸ್ಕರ ಸೊ ಸರ್ಕಾರದಿಂದ ಈ ರೀತಿ ದುಡ್ಡುಗಳನ್ನ ತಗೊಂಡು ಸರ್ಕಾರ ಈ ರೀತಿ ಚಾರ್ಜ್ಗಳನ್ನ ಮಾಡಿ ಇಲ್ಲಿ ಯೋಜನೆಗಳಿಗೆ ಹಣವನ್ನ ಕೊಡ್ತಾ ಇದೆ. ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಸಾಕಷ್ಟು ಗಲಾಟೆಗಳು ಕೂಡ ನಡೀತಾ ಇದೆ. ಹಾಗೆ ಪ್ರತಿಭಟನೆಗಳು ಕೂಡ ಮಾಡಬೇಕು ಅಂತ ಡಿಸೈಡ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅದು ಎಲ್ಲಿಗೆ ಹೋಗಿ ಮುಟ್ಟತ್ತೋ ಅಂತ ಗೊತ್ತಿಲ್ಲ. ಖಂಡಿತ ಅವರಿಗೂ ಕೂಡ ಕಷ್ಟ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನೀವೇನಾದ್ರು ಓನ್ ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ಸೊ ಇಲ್ಲಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಉಪಯೋಗ ಆಗಿದೆ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕಂದ್ರೆ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಉಪಯೋಗ ಆಗಿದೆ, ಸಹಾಯ ಆಗಿದೆ, ಇನ್ನೂ ಕೂಡ ಒಳ್ಳೇದಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರ ಏನ್ ಮಾಡ್ಬಿಟ್ಟಿದೆ, ಇಲ್ಲಿ ಉಚಿತ 2,000 ರೂಪಾಯಿ ಕೊಡೋದ್ರಿಂದ ಹಣ ಕೂಡ ಕರೆಕ್ಟ್ ಟೈಮಿಗೆ ಬರ್ತಾ ಇಲ್ದಿರೋದ್ರಿಂದ ಜನ ಕೂಡ ಬೇಜಾರಾಗಿದೆ. ಜನ ಬೇಜಾರಾದ್ರೂ ಕೂಡ ಇಲ್ಲಿ ಏನಂತಂದ್ರೆ ಈ ತರ ಯೋಜನೆಗಳಿಂದ ಹಣ ಕೊಡ್ಲಿಕ್ಕೆ ನಮ್ಮ ಮೇಲೆ ತೆರಿಗೆಯನ್ನ ಹಾಕ್ತಾ ಇದ್ದಾರೆ, ನಮ್ಮ ಮೇಲೆ ಇದರ ಖರ್ಚುಗಳನ್ನ ಹಾಕಿ ನಮ್ಮಿಂದ ದುಡ್ಡು ತಗೊಂಡು ಕೊಡುವಂತದ್ದು ಏನಿದೆ, ಸರ್ಕಾರ ದುಡ್ಡುಗಳನ್ನೆಲ್ಲ ಕಡಿಮೆ ಮಾಡ್ಬೇಕು, ಈ ಯೋಜನೆಗಳೆಲ್ಲ ಬಿಟ್ಬಿಡ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಚರ್ಚೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ ನೀವು ಕಮೆಂಟ್ ಮಾಡೋಂಥದ್ದು ತುಂಬಾನೇ ಇಂಪಾರ್ಟೆಂಟು, ಪ್ರತಿಯೊಂದು ಕಮೆಂಟ್ಗಳು ಕೂಡ. ಸೊ ಸಾಕಷ್ಟು ಜನಕ್ಕೆ ರೀಚ್ ಆಗತ್ತೆ, ಒಳ್ಳೇದು ಕೂಡ ಆಗಿದೆ. ಆದ್ರೆ ನನ್ನ ಅಭಿಪ್ರಾಯ ಹೇಳ್ಬೇಕು ಅಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಂತೂ 100% ಉಪಯೋಗ ಆಗಿದೆ. ಸೊ ಬೇರೆಯವರಿಗೂ ಕೂಡ ಕಷ್ಟ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಬೆಲೆಗಳ ಬೆಲೆ ಏರಿಕೆ ಕೂಡ ಹೆಚ್ಚಾಗ್ತಾ ಇದೆ, ಆ ಒಂದು ಕಾರಣಕ್ಕೋಸ್ಕರ. ಸೊ ಈಗ ನೋಡಿದರೆ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ನಮಗೆ ಜಮಾ ಆಗಿದೆ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದೀರಾ. ಸೊ ನನ್ನ ವಿಡಿಯೋನ ನೋಡ್ತಾ ಇರುವ ಯಾರೇ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರಾಗಿರ್ಬೋದು, ಸೊ ನಿಮಗೆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ನಮ್ಗೆ ಬಂದಿದೆ ಅಂತ. ಯಾಕಂದ್ರೆ ಸೊ ನೀವು ನೋಡ್ತಾ ಇರುವಂತವ್ರು ಹಾಗೆ ನಿಮ್ಮ ಅಕ್ಕಪಕ್ಕ ಊರಿನವರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಥವಾ ನನ್ನ ವಿಡಿಯೋವನ್ನು ನೋಡ್ತಾ ಇರುವಂತ ಬೇರೆ ಯಾರು ನೋಡ್ತಾ ಇರ್ತಾರೋ ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಸೊ ಒಂದು ಹಣ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಬೆಳೆಯುತ್ತೆ. ದಯವಿಟ್ಟು ನಿಮ್ಗೆ ಏನಾದ್ರು ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಜಿಲ್ಲೆಯಿಂದ ನಿಮ್ಗೆ ಹಣ ಬಂದಿದೆ ಅಂತ ತಿಳಿಸ್ಕೊಡಿ. ಯಾಕಂದ್ರೆ ಪ್ರತಿಯೊಂದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ಆ ಒಂದು ಕಾರಣಕ್ಕೋಸ್ಕರ, ಸೊ ನೀವು ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಕನ್ಫರ್ಮ್ ಮಾಡಿ ಅಂತ ನಾನು ಇಲ್ಲಿ ಮೂಲಕ ಕೇಳ್ಕೊತೀನಿ. ಸೊ ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟು ಗೃಹಲಕ್ಷ್ಮಿ ಯೋಜನೆ. ಎಷ್ಟೋ ಜನ ಈ ಹಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. ತುಂಬಾ ಅನಿವಾರ್ಯ ಯಾರಿಗಿದೆ ಯಾರಿಗೆ ಹಣ ಕೊಡಿ ಅಂತ ನಾವು ಹೇಳ್ತೀವಿ, ಆದ್ರೆ ಎಲ್ಲರೂ ಕೂಡ ನಮ್ಗೆ ಅನಿವಾರ್ಯ ಅಂತಾನೆ ಹೇಳುವಂಥದ್ದು. ಯಾಕಂದ್ರೆ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಬಿಡ್ಲಿಕ್ಕೆ ಯಾರು ಕೂಡ ರೆಡಿ ಇರಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಓಟನ್ನ ಹಾಕಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಪಡ್ಕೊಳ್ಳುವಂತ ಹಕ್ಕಿರತ್ತೆ. ಅದಕ್ಕೋಸ್ಕರ ಜನ ಕೇಳ್ತಾರೆ. ಈಗ ಸರ್ಕಾರನೇ ತೀರ್ಮಾನ ಕೊಟ್ಟಾಗ ಇದ್ರನ್ನ ಬೇಡ ಅಂತ ಹೇಳಕ್ಕೆ ಯಾರಿಗೂ ಕೂಡ ರೈಟ್ಸ್ ಇರಲ್ಲ, ಹಾಗೇನೆ ಯಾರು ಕೂಡ ಹೇಳಲ್ಲ. ಯಾಕಂದ್ರೆ ಸರ್ಕಾರ ಇದನ್ನ ಎಲೆಕ್ಷನ್ ಬರೋಕ್ಕಿಂತ ಮುಂಚಿತವಾಗಿ ಘೋಷಣೆ ಮಾಡಿರುವಂಥದ್ದು. ಸೊ ತುಂಬಾ ಜನ ಅದನ್ನ ನಂಬ್ಕೊಂಡೇ ಓಟನ್ನ ಹಾಕಿರೋರು ಎಷ್ಟೋ ಜನ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಈಗ ಯಾರಿಗಾರು ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಚೆಕ್ ಮಾಡೋಣ, ಅಲ್ಲೇನೆ ಗೊತ್ತಾಗುತ್ತೆ. ಸೊ ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿಗಳು ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.